ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ನಮ್ಮ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ರಾತ್ರಿ 9 ಗಂಟೆಗೆ ಮಲಗಿದೆ ನಾನು, ಊಟ ಮಾಡ್ಕೊಂಡ್ಬಂದು. ಆಮೇಲೆ ರಾತ್ರಿ 1 ಗಂಟೆಗೆ ಫೋನ್ ಬಂತು, ಅಲೋಕೇಟ್ ಆಗಿದೆ ಹೋಗಿ ಒಳಗಡೆ ಲೋಡಿಂಗಿಗೆ ಅಂತ ಹೇಳಿ. ರಾತ್ರಿ 1 ಗಂಟೆಗೆ ಹೋಗ್ಬಿಟ್ಟು ಈಗ 6:30 ಆಗಿದೆ ನೋಡಿ. WRM 1ಗೆ ಹೋಗ್ಬಿಟ್ಟು ವೈರ್ ರಾಡ್ ಲೋಡ್ ಮಾಡಿಕೊಂಡು ಬರಬೇಕಾದ್ರೆ ನೈಟ್ 1 ಗಂಟೆಗೆ ಒಳಗಡೆ ಹೋಗಿ ಇವಾಗ ಬೆಳಗ್ಗೆ 6:30ಗೆ ಆಚೆ ಬಂದಿದ್ದೀನಿ. ವಿಜಿ ಗಾಡಿನಾಗ ಇಲ್ಲಿ ಸಿಲಿಂಡ್ರು, ಗ್ಯಾಸ್ ಸಿಲಿಂಡ್ರು ಫ್ಯಾಕ್ಟ್ರಿ ಒಳಗಡೆ ಅಲೋ ಇಲ್ಲ, ಅದಕ್ಕೋಸ್ಕರ ಇಲ್ಲಿ ನಮ್ಮ ಫ್ರೆಂಡು ವಿಜಿ ಗಾಡಿನಲ್ಲಿ ಇಟ್ಟೋಗಿದೆ. ತಗೊಳ್ಳೋಣ ಅಂತ ಹೋಗ್ತಾ ಇದ್ದೀನಿ. ಈಗ ಸಿಲಿಂಡ್ರು ತೊಗೊಂಡು ಬರಬೇಕು, ಗ್ಯಾಸ್ ಸಿಲಿಂಡ್ರು ವಿಜಿ ಗಾಡಿನಾಗ ಇಟ್ಟಿರೋದು. ಡೋರ್ ಓಪನ್ ಮಾಡು ತಕ್ಕೊಳ್ಳೋಕ್ಕೆ. ಫ್ರೆಂಡ್ಸು, ಸಿಲಿಂಡ್ರು ತೊಗೊಂಡು ಹೋಗ್ತಾ ಇದ್ದೀನಿ. ಸ್ನೇಹಿತರೆ, ಇದು ಬೆಂಗಳೂರಿಗೆ ಲೋಡು. ಆಫೀಸ್ ಹತ್ರ ಹೋಗ್ಬಿಟ್ಟು ನನ್ನ ಹತ್ರ ಕ್ಯಾಶ್ ಇರಲಿಲ್ಲ, ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಅನಂತಪುರದಲ್ಲಿ 3000 ಬಂದಿತ್ತು ಅನ್ಲೋಡಿಂಗ್ ಕಾಸು. ಹಂಗಾಗಿ ಒಂದು 2000 ಕ್ಯಾಶ್ ಇಸ್ಕೊಂಬರೋಣ ಅಂತ ಹೋಗ್ಬಿಟ್ಟು ಕ್ಯಾಶ್ ಇಸ್ಕೊಂಡು ಬಂದೆ ಆಫೀಸ್ ಹತ್ರ. ಇಲ್ಲಿಂದ ಹೊರಡ್ತಾ ಇದ್ದೀನಿ ಈಗ ಕ್ಯಾಶ್ ಇಸ್ಕೊಂಡು. ಸ್ನೇಹಿತರೆ, ಇದು ಬಳ್ಳಾರಿ ಬೈಪಾಸ್ ಟೋಲ್ ಗೇಟು. ಇಲ್ಲಿ ಫಾಸ್ಟ್ ಆಗಿಲ್ಲ, ಕ್ಯಾಶೇ ಕೊಡಬೇಕು. 125 ರೂಪಾಯಿ ತೊಗೊಂತಾರೆ. ಸೊ ಇದೇ ಮೆಟೀರಿಯಲ್ಲು ವೈರ್ ರಾಡ್ ಲೋಡ್ ಆಗಿರೋದು ಜಿಂದಾಲಿಂದ ಬೆಂಗಳೂರು ನೆಲಮಂಗ್ಲಗೆ. ಸೇಫ್ಟಿ ಪರ್ಪಸ್ಗೋಸ್ಕರ ಬೆಲ್ಟ್ ಹಾಕಿದೀವಿ ನೋಡಿ, ಆಚೆ ಈಚೆ ಹೋಗ್ದಂಗೆ. ಇವು ಸೇಫ್ಟಿ ಪರ್ಪಸ್ಗೆ ಬೆಲ್ಟ್ ಹಾಕಿದೀವಿ ಎರಡು ಸೈಡು ಆಪೋಸಿಟ್ ಆಪೋಸಿಟು. ಅದು ಹಾಕ್ಲಿಲ್ಲ ಅಂದರೆ ಸೈಡಿಗೆ ಬಂದ್ಬಿಟ್ಟು ಬಿದ್ದೋಗ್ಬಿಡ್ತಾವೆ ಬಂಡ್ಲುಗಳು. ಅದು ಹಾಕಿದ್ರೇ ಕರೆಕ್ಟಾಗಿರೋದವು. ಸ್ನೇಹಿತರೆ, ಟಿಫನ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ ವೀರಭದ್ರೇಶ್ವರ ಹೋಟೆಲ್ಲು. ಇದು ನಮ್ಮ ಸುಮಾರು ಸತಿ ನಾವು ಇಲ್ಲೇ ಜಾಸ್ತಿ ತಿನ್ನೋದು, ಪರ್ಮನೆಂಟ್ ಹೋಟ್ಲು ಅಂತಲೇ ಹೇಳ್ಬೋದು. ಇಲ್ಲಿ ಟಿಫನ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಸ್ನೇಹಿತರೆ, ಟಿಫನು ಇಡ್ಲಿ ಚಿತ್ರಾನ್ನ ತಿನ್ಕೊಂಡು ಬಂದೆ, ಹೊರಡ್ತಾ ಇದ್ದೀನಿ ಇಲ್ಲಿಂದ. 9:30 ಆಯಿತು ಟೈಮು. ತುಮಕೂರಿಗೆ ಬಂದು ಒಂದು ಜೊತೆ ಟೈರ್ ಇಸ್ಕೋಬೇಕು.
ಸ್ನೇಹಿತರೆ, ಎರಡು ಹೆಡ್ಲೈಟ್ ಬಲ್ಪು, ಒಂದು ವೈಪರ್ ಬ್ಲೇಡ್ ತೊಗೊಂಬಂದೆ. ಇವು ಬಲ್ಪ್ ಹಾಕ್ಬಿಟ್ಟು ಚೆಕ್ ಮಾಡ್ತೀನಿ. ಎರಡು ಹೆಡ್ಲೈಟ್ ಬಲ್ಪ್ ಹೋಗಿದ್ದಾವೆ, ಹಾಕ್ಬಿಟ್ಟು ಚೆಕ್ ಮಾಡ್ತೀನಿ. ಫ್ರೆಂಡ್ಸು, ಎರಡು ಓಕೆ ಆಗಿದೆ. ಒಂದು ಬಲ್ಬ್, ಒಂದು ಎರಡು ಬರ್ತಾ ಇದ್ದಾವೆ. ರೈಟ್ ಸೈಡ್ದು ಒಂದು ಫಿಲಮೆಂಟ್ ಹೋಗಿತ್ತು, ಲೋ ಬೀಮ್ದು ಹೋಗಿತ್ತು, ಸಾರಿ ಹೈ ಬೀಮ್ದು ಹೋಗಿತ್ತು, ಲೋ ಬೀಮ್ದು ಬರ್ತಾ ಇತ್ತು. ಈಗ ಡಿಮ್ ಆ್ಯಂಡ್ ಡಿಪ್ ಮಾಡಿ ಚೆಕ್ ಮಾಡ್ತೀನಿ. ಸ್ನೇಹಿತರೆ, ಹೆಡ್ಲೈಟ್ ಬಲ್ಬ್ ಚೇಂಜ್ ಮಾಡಿದೆ, ಒಂದು ಬಲ್ಬ್ ಹೋಗಿತ್ತು. ಹೈ ಬೀಮ್ ಬರ್ತಾ ಇದೆ ಈಗ, ಲೋ ಬೀಮ್ದು ಬರ್ತಾ ಇದೆ. ಫ್ರೆಂಡ್ಸು, ನಾನು ಮೈಕೋ ಬಲ್ಬ್ ಹಾಕಲ್ಲ, ಆಸ್ಪನೆ ಹಾಕೋದು, ಯಾಕಂದರೆ ಕ್ವಾಲಿಟಿ ಚೆನ್ನಾಗಿದೆ. ಆದರೆ ಇಲ್ಲಿ ಒಂದೇ ಸಿಕ್ಕಿದ್ದು, P45 ಸಿಕ್ತು, P43 ಸಿಗಲಿಲ್ಲ. ಅದು ತಮಿಳ್ನಾಡಲ್ಲಿ ಜಾಸ್ತಿ ಸಿಗುತ್ತೆ. ಇಲ್ಲೂ ರಾಜೇಂದ್ರ ಆಟೋಮೊಬೈಲಲ್ಲಿ ಸಿಗುತ್ತೆ. ಇಲ್ಲಿಂದ ದೂರ ಇದೆ. ಇಲ್ಲಿ ಮಂಜಣ್ಣವ್ರ ಹತ್ರ ಫೋನ್ ಮಾಡಿದ್ರೆ ನಮ್ಮ ಹತ್ರ ಇದೆ ಬನ್ನಿ ಕೊಡ್ತೀನಿ ಅಂದರು. ಅವ್ರ ಹತ್ರ ಒಂದೇ ಸಿಕ್ಕಿದ್ದು. ನೆಕ್ಸ್ಟ್ ಟ್ರಿಪ್ ಈ ಕಡೆ ಬಂದಾಗ ಯಾವಾಗಾದ್ರೂ P43 ತೊಗೊತೀನಿ. P45 ಹಾಕಿದೆ, ಓಕೆ ಆಗಿದೆ ಅದು. ಇನ್ನು ಎರಡು ಹೆಡ್ಲೈಟ್ ಬಲ್ಬ್ ಹಾಕ್ಬೇಕು, ಇನ್ನ ಎರಡು ಹೆಡ್ಲೈಟ್ ಬಲ್ಬ್ ಎಲ್ಲ ಕೆಲಸ ಮುಗೀತು ಸ್ನೇಹಿತರೆ. ಹೊರಡ್ತಾ ಇದ್ದೀನಿ ಇಲ್ಲಿಂದ, ಹಿರಿಯೂರಿಂದ. ಗೆಳೆಯರೇ, 3 ಗಂಟೆ ಆಯಿತು. ಈಗ ಕಳ್ಳಂಬೆಳ್ಳ ಟೋಲಲ್ಲಿ ಇದ್ದೀನಿ. ಅಲ್ಲಿ ಬೆಂಗಳೂರಲ್ಲಿ ಏನೋ ಎಕ್ಸಿಬಿಷನ್ ನಡೀತಾ ಇದೆಯಂತೆ ಮಾದಾವರದಲ್ಲಿ. ಹಂಗಾಗಿ ಬೆಂಗಳೂರು ದಾವಸ್ಪೇಟೆಯಿಂದ ಗಾಡಿಗಳು ಬಿಡ್ತಾ ಇಲ್ವಂತೆ. ತುಮಕೂರಲ್ಲೇ ಹಾಲ್ಟ್ ಮಾಡ್ಕೊಂಡು ನೈಟ್ ಹೋಗ್ಬೇಕು. ನಮ್ದೇನು ನೆಲಮಂಗ್ಲ ಅನ್ಲೋಡ್ ಇರೋದು, ನೆಲಮಂಗ್ಲಾಗ ಹೋಗ್ಬೇಕು. 4 ಗಂಟೆ ಆಯಿತು ಟೈಮು. ತುಮಕೂರಲ್ಲಿ ಬಂದಿದ್ದೀನಿ ವಿನಾಯಕ ಪೆಟ್ರೋಲ್ ಬಂಕಲ್ಲಿ. ಹೋಗ್ಬಿಟ್ಟು ಒಂದು ಜೊತೆ ಟೈರ್ ತೊಗೊಂಬರ್ಬೇಕು. ಮುಂಚೆನೇ ಅಡ್ವಾನ್ಸ್ ಹಾಕಿದ್ದೆ, 2 ದಿನ ಮುಂಚೆನೇ. ಟೈರ್ ಬಂದಿದೆಯಂತೆ, ಟೈರ್ ಅಂಗಡಿಯವ್ರು ಫೋನ್ ಮಾಡಿದರು. ಇವಾಗ ಹೋಗ್ತೀನಿ ಗೌರ್ಮೆಂಟ್ ಕಾಲೇಜ್ ಹತ್ರ ಹೋಗ್ಬಿಟ್ಟು ಟೈರ್ ತೊಗೊಂಬರ್ತೀನಿ. ಫ್ರೆಂಡ್ಸು, ನಮ್ಮ ಫ್ರೆಂಡ್ ಬಂದಿದ್ದಾರೆ ಆಟೋದಲ್ಲಿ, ಟೈರ್ ಹಾಕ್ಕೊಂಬರಕ್ಕೆ ಹೋಗ್ತಾ ಇದ್ದೀವಿ ಗೌರ್ಮೆಂಟ್ ಕಾಲೇಜ್ ಹತ್ರಕ್ಕೆ. ಹೋಗ್ಬಿಟ್ಟು ಟೈರ್ ಹಾಕ್ಕೊಂಬರ್ತೀನಿ. ನಡಿಯೋಣ, ಹೋಗೋಣ. ಬೇರೆ ಕಡೆ ಕಂಪೇರ್ ಮಾಡಿದ್ರೆ ರೇಟ್ ಅವ್ರ ಹತ್ರನೇ ಪರವಾಗಿಲ್ಲ.
ಹಾಂ.
ನಾವು ಪರ್ಮನೆಂಟ್ ಆಗಿ ತಗೊಂತ ಇದೀವಿ ಒಂದು 5-6 ಜನ.
ಹಾಂ.
ಅವ ಏನು ಜಾಸ್ತಿ ಲಾಭ ಇಟ್ಕ ಒರಿಜಿನಲ್ ಬಿಲ್ಲೇ ತೋರಿಸ್ತಾನೆ ನಮಗೆ.
ಅದೇ ಅದೇ ಅದೇ. ಅವರು ಇಟ್ಕೊಂಡು ಕುತ್ಕೊಂಡು.
ಸೊ ಇದೇ ಟೈರ್ ಅಂಗಡಿ ಬಂದಿದ್ದೀನಿ, ಟೈರ್ ಅಂಗಡಿ ಹತ್ರ ಟೈರ್ ತಗೊಳ್ಳೋದಕ್ಕೆ. ಗೆಳೆಯರೇ, ಇದು ನಮ್ಮ ಜಗಣ್ಣಂದು ಬೈಕು, ಬಂಕಲ್ಲಿ ಕೆಲಸ ಮಾಡ್ತಾರೆ ಜಗಣ ಅವ್ರದ್ದು. ಈಗ ಯಲ್ಲಾಪುರ ಬೈಪಾಸ್ಗೆ ಹೋಗ್ತಾ ಇದ್ದೀನಿ. ಊಟಕ್ಕೆ ಮೊಸರು ಇಲ್ಲ ಮಜ್ಜಿಗೆ ಏನು ಸಿಕ್ಕಿದ್ರೆ ತೊಗೊಂಬರೋಣ ಅಂತ ಹೇಳ್ಬಿಟ್ಟು.
ನ್ಯೂ ಪಾವಗಡ ಬೇಕ್ರಿಗೆ ಮಜ್ಜಿಗೆ ತಗೊಳ್ಳೋಣ ಅಂತ ಬಂದಿದ್ದೀನಿ. ಅಣ್ಣ, ಮಜ್ಜಿಗೆ ಇದೆಯಾ? ಮಜ್ಜಿಗೆ ಇದೆಯಾ? 2 ಪ್ಯಾಕೆಟ್ ಕೊಡಿ ಅಣ್ಣ. 2 ಪ್ಯಾಕೆಟ್ ಮಜ್ಜಿಗೆ ತಗೊಂಡೆ. ಮಸಾಲ ಮಜ್ಜಿಗೆ ಇದು. ಇದರಲ್ಲೇ ಊಟ ಮಾಡೋದಾ? ಸರಿ ಬಾ, ಹೋಗಿ ಊಟ ಮಾಡೋಣ. ಬಜ್ಜಿ ಏನೂ ಇರಲಿಲ್ಲ ಜಗಣ ಅಲ್ಲಿ. 3 ಅಂಗಡಿ ಇದ್ವು, 3 ಅಂಗಡಿನೂ ಕೇಳ್ಕೊಂಬಂದೆ ಮಜ್ಜಿಗೆ ತಗೊಂಡು.
ಹೌದಾ?
ಮಲಪರೆ ಊಟ ಮಾಡಿ.
ಬಜ್ಜಿ ಬಜ್ಜಿ ಇರ್ಲಿಲ್ಲ.
ಬಜ್ಜಿ ಪಡ್ಡು ಎಲ್ಲ ಕೇಳಿದೆ, ಅಲ್ಲೇನೂ ಇರಲಿಲ್ಲ.
ನೀವು ಒಂದೊಂದ್ ಸಿಗಲ್ಲ.
3 ಅಂಗಡಿ ಇದ್ವು, 3 ಕೇಳಿದ್ರೆ 3ರಾಗೂ ಖಾಲಿ. ಹೋಗ್ಲಿ ಮೆಣಸಿನ್ಕಾಯಿನೋ ಇಲ್ಲ ಬೋಂಡ ಬಜ್ಜಿ ಏನು ಕೇಳಿದ್ರು ಏನೂ ಇರಲಿಲ್ಲ.
ಇದ್ದು ತರ್ತಾರ ಅವ್ರ ಹಂಗೇನು, ಅವ್ರ ಹಂಗೆಲ್ಲ ಯೋಚನೆ ಮಾಡೋ ಜನ ಅಲ್ಲ.
ಅದಕ್ಕೆ ಮಜ್ಜಿಗೆ ತಗೊಂಡು ಅದೇ ಬಂದೆ. ಏ ಅದಕ್ಕೆಲ್ಲ ನಾನು ಯಾವತ್ತೂ ಕೇರ್ ಮಾಡಲ್ಲ ಬಿಡುಗರು. ನೀನು ಅದೇನೋ ಹೇಳ್ದಂಗೆ ತಿನ್ನೋದಕ್ಕೆ ಯಾರು ಕೇರ್ ಮಾಡ್ತಾರೆ, ಹೊಟ್ಟೆಗೆ ತಿನ್ನೋಕ್ಕೆ.
ಅಲ್ಲ, ಅದೇನ ಕರೆಕ್ಟ್.
ಹಾಂ, ಚೆನ್ನಾಗೈತೆ ಹೇಳು ಪಲಾವು.
ಹೆಂಗ ಒಂದಿವ್ಸ ಕಾಲ ಕಳಿಯಕ್ಕೆ ಏನು ಜನ.
ಸ್ನೇಹಿತರೆ, ಊಟ ಮುಗೀತು. 9 ಗಂಟೆ ಆಗಿದೆ ಟೈಮು. ಮಲಗ್ತೀನಿ. 4 ಗಂಟೆಗೆ ಎದ್ದು ಹೊರಡ್ತೀನಿ ಇಲ್ಲಿಂದ Nelamangala unloading. Good night friends. Good morning friends. Tumakuru petrol ಬಂಕಿಂದ ಹೊರಡ್ತಾ ಇದ್ದೀನಿ. 4:30 ಆಯಿತು ಟೈಮು. 4 ಗಂಟೆಗೆ ಎದ್ಬಿಟ್ಟು ಹೋಗ್ಬಿಟ್ಟು ಬ್ರಷ್ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ಬಂದೆ. ಇಲ್ಲಿಂದ ಹೊರಡ್ತಾ ಇದ್ದೀನಿ ಇವಾಗ ತುಮಕೂರಿಂದ ನೆಲಮಂಗ್ಲಾಗ.
<laughs> 30.
ಏ ಎಲ್ಲ ಚೆಂಡು ಹೂವು ಇದೆ, 30 ರೂಪಾಯಿ ಹೇಳ್ತೀರಾ ಚೆಂಡು ಹೂವಕ್ಕೆ?
ಚೆಂಡು ಹೂವು ಚಿಂತಾಮಣಿನೇ ಇರೋದು.
ಇಲ್ಲ ಬೇರೆ ಹೂವು ಇದ್ರೆ ಕೊಡಿ, ಇದು ಬೇಡ, ಚೆಂಡು ಹೂವು ಬೇಡ.
ಇರೋದಿಲ್ಲ.
ಇದಿಲ್ವಾ ಸುಗಂಧರಾಜು ಅದೆಲ್ಲ ಬರುತ್ತಲ್ಲ ಅದು?
ಇಲ್ಲ ಇಲ್ಲ, ಎಲ್ಲ ರೈಟು, ಎಲ್ಲ ರೈಟ್ ಹೂವು.
ಹಾಂ, ಇದು 20 ರೂಪಾಯಿ ಮಾಡ್ಕೊಂಡು ಕೊಡಿ, ಒಂದು ಕೊಡಿ.
ಎಷ್ಟ? ಹಾಂ
ಚೆಂಡು ಹೂವು ನಾನು ತಗೊಳಲ್ಲ. ನೀನು ಚೆಂಡು ಹೂವು ಹಾಂ ಯಾವುದೇ ಆಗಲಿ ಚೆಂಡು ಹೂವನ್ನ ಬರೀ ಚೆಂಡು ಹೂವು ತೊಗೊಂಬರ್ತೀರ, ಬೇರೆ ತೊಗೊಂಬರ್ಬೇಕು.
ಹಾಂ, ಚಿಂತಾಮಣಿ ತಗೊಳ್ರಿ, ಚಿಂತಾಮಣಿ. ಹಾಂ, 200 ರೂಪಾಯಿ ಕೆಜಿ ನಂಬಲ್ಲಣ್ಣ.
ಸ್ನೇಹಿತರೆ, ಹೂವು ತಗೊಂಡು ಹಾಕ್ಕೊಂಡೆ ಕ್ಯಾಸಂದ್ರ ಟೋಲಲ್ಲಿ ಹೊರಡ್ತಾ ಇದ್ದೀನಿ. ಫ್ರೆಂಡ್ಸು, 5:45 ಆಗಿದೆ ಟೈಮು. ನೆಲಮಂಗಲ ಟೋಲ್ ಗೇಟ್ ಪಾಸ್ ಆಗ್ತಾ ಇದ್ದೀನಿ. ಸ್ನೇಹಿತರೆ, ಇಲ್ಲಿ ನಾನು ನೆಲಮಂಗಲ ಟೋಲ್ ಪಾಸ್ ಆದ್ಮೇಲೆ ಸರ್ವಿಸ್ ರೋಡಲ್ಲಿ ಹೋಗ್ಬಿಟ್ಟು ಕುಣಿಗಲ್ ರೋಡಿಗೆ ಟರ್ನ್ ಆಗಬೇಕು. ಸ್ನೇಹಿತರೆ, ಇಲ್ಲಿ ಮಂಗಳೂರು ರೋಡಿಗೆ ಟರ್ನ್ ಆಗ್ಬಿಟ್ಟು ರೈಟ್ ಸೈಡ್ ಸರ್ವಿಸ್ ರೋಡಲ್ಲಿ ಹೋಗ್ಬೇಕು.
ರೈಟ್ ಸೈಡ್ ಸರ್ವಿಸ್ ರೋಡಲ್ಲಿ ಹೋಗ್ತಾ ಇದ್ದೀನಿ, ಕುಣಿಗಲ್ ರೋಡಲ್ಲಿ. ಸ್ನೇಹಿತರೆ, ಇಲ್ಲಿ ಬಾವಿ ಕೆರೆ ಅಂತ ಇದೆ ರೈಟ್ಗೆ, ಅಲ್ಲಿ ರೈಟ್ಗೆ ಹೋಗ್ಬೇಕು ನಾನಿಲ್ಲಿ. ಬಾವಿ ಕೆರೆ ಅಂತ ಇದೆ, ಇಲ್ಲಿ ರೈಟ್ಗೆ ಹೋಗ್ಬೇಕು, ಈ ಫ್ಯಾಕ್ಟ್ರಿಗೆ ಹೋಗ್ಬೇಕು ಅಂದರೆ. ಯಂಟಗಾನಹಳ್ಳಿ ಗ್ರಾಮ ಪಂಚಾಯತಿ ಬಾವಿ ಕೆರೆ, ಇಲ್ಲಿ ರೈಟ್ಗೆ ಹೋಗ್ಬೇಕು. ಫ್ರೆಂಡ್ಸು, 6 ಗಂಟೆ ಆಯಿತು ಟೈಮು. ಫೈನಲಿ ಅನ್ಲೋಡ್ ಪಾಯಿಂಟ್ ಬಂದು ರೀಚ್ ಆಗಿದ್ದೀನಿ. ಕಂಪ್ನಿನೂ ತೋರಿಸ್ತೀನಿ ನಿಮಗೆ. ನೋಡಿ, ನನ್ನ ಜೊತೆಗೆ ಲೋಡ್ ಆಗಿದ್ದು ಇವು ನನ್ನ ಫ್ರೆಂಡ್ ಅವು ಎರಡು ಗಾಡಿ. ಈ ಗಾಡಿ ಸೀನಪ್ಪ ಅಂತ ಹೇಳ್ಬಿಟ್ಟು ನನ್ನ ಫ್ರೆಂಡೇ, ಅವರು ಡ್ರೈವರ್ ಕಮ್ ಓನರು. ಮುಂದಗಡೆ ಗಾಡಿನೂ ರಾಮಂಜಿ ಅಂತ ಹೇಳ್ಬಿಟ್ಟು ನಮ್ಮ ಫ್ರೆಂಡು, ಅವ್ರದ್ದೇ ಗಾಡಿ. ಖಾಲಿ ಆಗಿಲ್ಲ ನಿನ್ನೆ, ಅವರು ಖಾಲಿ ಆಗುತ್ತೆ ಅಂತ ಹೇಳ್ಬಿಟ್ಟು ನೆನ್ನೆ ಮಧ್ಯಾಹ್ನ ಬಂದರು 4 ಗಂಟೆ ಹಂಗೆ. ಖಾಲಿನೇ ಆಗಿಲ್ಲ ಗಾಡಿ, ಖಾಲಿ ಮಾಡಿಲ್ಲ ಅವ್ರು ನಿನ್ನೆ. ನಾನು ಅದಕ್ಕೆ ಹೆಂಗೋ ಖಾಲಿ ಆಗಲ್ಲ, ಟೈರ್ ಬೇರೆ ತಗೋಬೇಕಾಗಿತ್ತಲ್ಲ ತುಮಕೂರಲ್ಲಿ, ಅದಕ್ಕೆ ಟೈರ್ ತೊಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ತುಮಕೂರಲ್ಲೇ ನಿಲ್ಸ್ಕೊಂಡೆ ಬರ್ದಂಗೆ. ಸ್ನೇಹಿತರೆ, ಇದೇ ಕಂಪ್ನಿಗೆ ಬಂದಿರೋದು ನಾವು. ಇನ್ವಾಯ್ಸ್ ತೊಗೊಂಡ್ರು, ಕೊಟ್ಟು ಬಂದಿದ್ದೀನಿ ಈಗ ಒಳಗಡೆ ಆಫೀಸಲ್ಲಿ ಇನ್ವಾಯ್ಸು. ದುಡ್ಡು ಜೋರಾಗಿ ಎಣಿಸ್ತಾ ಇದೆಯಾ?
ನೋಡ, 200 ರೂಪಾಯಿ ನೋಟ್ ಇದೆ.
ಹಾಂ,
ಇದು 100 ರೂಪಾಯಿ ನೋಟ.
ನಾನು ನೋಡೇ ಇಲ್ವಲ್ಲ ಗುರು.
ದುಡ್ಡೇ ನೋಡಿಲ್ವೇ?
ಇಲ್ಲ, ತೋರಿಸ್ತಾ ಇದೆಯಲ್ಲ. ಬಾ, 8 ಗಂಟೆ ಆಯ್ತು, ಹೋಗ್ಬಿಟ್ಟು ಸ್ನಾನ ಮಾಡ್ಕೊ, ಸ್ನಾನ ಅಂತೀನಿ ಸಾರಿ, ಟಿಫನ್ ಮಾಡ್ಕೊಂಬರೋಣ. ಆ ಬಾ ಗುರು, ಬೇಗ ಬೇಗ ಹೋಗೋಣ, 9:30 ಆಯ್ತು.
ನೋಡ್ರಿ.
ಬಿಟ್ಟಿದ್ಯಾ ಪಾಯಿಂಟ್ಗೆ ಅನ್ಲೋಡ್ಗೆ?
ನೋಡಿ, ಬಿಟ್ಟಿದೀವಿ ಗುರು. ಒಂದ್ ಗಾಡಿ ಬಿಟ್ಟವ್ರೆ, ನಮ್ಮ ತಮ್ಮಂದು, ಬ್ರದರ್ದು. ನಮ್ಮ ಮಚ್ಚ ಅವನು ಅಲ್ಲಿದೆ ನೋಡ, ಕರೆಕ್ಟ್.
ಕರಿ ಕರಿ ಅವನು, ಬೇಗ ಟಿಫನ್ ಮಾಡ್ಕೊಂಬರೋಣ.
ಏ ಬರ್ರಿ, ತಿಂಡಿ ಮಾಡೋಣ. ಸ್ವಲ್ಪ ನಾಚಿಕೆ ಜಾಸ್ತಿ.
VS garden restaurant, garden hotel. ಇದೆ ತಿಂಡಿ.
ದೋಸೆ, ಇಡ್ಲಿ, ಪೂರಿ, ಚೌಚೌಬಾತ್, ರೈಸ್ ಬಾತ್.
ಏನ್ ಬೇಕು ಚರ್ವಿ?
ಸಿಂಗಲ್ ಸಿಂಗಲ್ ಇಡ್ಲಿ ತಗೊಂಬ.
ಅಣ್ಣ, ಒಂದೊಂದು ಇಡ್ಲಿ ಕೊಡಿ, ಸಿಂಗಲ್ ತಟ್ಟೆ ಇಡ್ಲಿ ಕೊಡಿ ಒಂದೊಂದು, ಸಿಂಗಲ್ ಸಿಂಗಲ್.
ಸಿಂಗಲ್ ಸಿಂಗಲ್.
3 ಸಿಂಗಲ್ ಕೊಡಿ.
ಮೂರ? ಇವ್ರು ಚೌಚೌಬಾತ್ ಹೇಳಿದ್ರು.
ಚೌಚೌಬಾತ 2 ಸಿಂಗಲ್, ಅವ್ರು ಚೌಚೌಬಾತ್ ಕೊಡಿ.
ವಡೆ ಬೇಡ, ಉದ್ದಿನ ವಡೆ.
ಬೇಡ, ಆಮೇಲೆ ಏನು ಹೇಳ್ತೀವಿ ಬೇಕಾದ್ರೆ.
ಬೆಳಗ್ಗೆ ಸ್ಪೀಡ್ ತಿಂತಲ್ಲ. ಲಡ್ಡು ಲಡ್ಡು.
ಏ, ಇಡ್ಲಿ ಚೆನ್ನಾಗೈತೆ ಗುರು.
ಒಳ್ಳೆ ತಿಂಡಿ ಬೆಳಗ್ಗೆ. ಸೂಪರ್ ಆಗಿದೆ. ಬೆಣ್ಣೆ ಬೆಣ್ಣೆ ಥರ ಇದೆ ಇಡ್ಲಿ.
ಏ, ಚೆನ್ನಾಗಿದೆ ಇಡ್ಲಿ.
ಮಸ್ತ್ ಇದೆ.
ಸೂಪರ್ ಆಗಿದೆ. ಸ್ನೇಹಿತರೆ, ಕಾಟ ಮಾಡಿಸ್ಬಿಟ್ಟು ಅನ್ಲೋಡಿಗೆ ಬಿಟ್ಟಿದ್ದೀನಿ. ನನಗಿಂತ ಮುಂಚೆ ಇದ್ದಾವೆ ಎರಡು ಗಾಡಿ ಖಾಲಿ ಆಗೋದ್ವು. ನಂದಿದು ಮೂರನೇ ಗಾಡಿ. ಅನ್ಲೋಡ್ ಪಾಯಿಂಟಲ್ಲಿ ಹಾಕಿದ್ದೀನಿ. ಊಟಕ್ಕೆ ಹೋಗಿದ್ದಾರೆ, ಊಟ ಮಾಡ್ಕೊಂಬಂದು ಅನ್ಲೋಡ್ ಮಾಡ್ತಾರಂತೆ. ಫ್ರೆಂಡ್ಸು, ಗಾಡಿ ಖಾಲಿ ಆಯಿತು ನೆಲಮಂಗ್ಲದಲ್ಲಿ. ಪಾರ್ಕಿಂಗ್ ಬಂದಿದ್ದೀನಿ. 8 ಗಂಟೆ ಆಯಿತು ಟೈಮು. ಮನೆಗೆ ಹೋಗ್ತಾ ಇದ್ದೀನಿ. ಲಾಕ್ ಮಾಡ್ಕೊಂಡು ಮನೆಗೆ ಹೊರಡ್ತೀನಿ. ಮನೆ ಹತ್ರ ಬಂದೆ, ಟೈಮ್ 8:30 ಆಯಿತು. ಕುಸ್ಮಾ, ಗೇಟ್ ತೆಗಿಯಪ್ಪ. ಮನೆಗೆ ಬರೋಕ್ಕಿಂತ ಮುಂಚೆ ಫೋನ್ ಮಾಡಿ ಹೇಳಿದ್ದೆ, ಮೊಳಕೆ ಹುರುಳಿಕಾಳು ಸಾಂಬಾರು ಮುದ್ದೆ ಮಾಡಿದ್ದಾರೆ ಊಟ ಇವತ್ತು ನೈಟಿಗೆ. ಫ್ರೆಂಡ್ಸ್, ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Good night.